ನಮಸ್ಕಾರ ವೀಕ್ಷಕರೇ, ಇಂದು jasti preethi ಸಿನಿಮಾ ತಂಡವು ಚಾಮರಾಜಪೇಟೆಯ ಕಲಾವಿದರ ಸಂಘದಲ್ಲಿ jasti preethi ಚಿತ್ರದ ಟ್ರೈಲರ್ ರಿಲೀಸ್ ಸಮಾರಂಭವನ್ನ ಅದ್ದೂರಿಯಾಗಿ ನೆರವೇರಿಸಿತು. ಪೂರ್ಣಶ್ರೀ ಎಂಟರ್‌ಪ್ರೈಸಸ್ ಅಡಿಯಲ್ಲಿ ನಿರ್ಮಾಣವಾಗಿದೆ. ನಿರ್ಮಾಪಕರಾದಂಥ ಶಿವರಾಮ್ ಈ ಚಿತ್ರದ ಪೂರ್ಣ ಪ್ರಮಾಣದ ನಿರ್ಮಾಣವನ್ನ ವಹಿಸಿಕೊಂಡಿದ್ದಾರೆ. ಈ ಚಿತ್ರದ ನಿರ್ದೇಶಕರು ಅರುಣ್‌ಮಾನವ್ ಹಾಗೂ ತಾರಾಗಣದಲ್ಲಿ ಧರ್ಮಕೀರ್ತಿರಾಜ್, ಕೃಷಿತಪಂಡ, ಸುಚೇಂದ್ರಪ್ರಸಾದ್, ಬ್ಯಾಂಕ್‌ಜನಾರ್ಧನ್, ಎಂಎಸ್ ಲಕ್ಷ್ಮೀದೇವಿ ಹಾಗೂ ಇನ್ನಿತರ ಕಲಾವಿದರು ತಾರಾಗಣದಲ್ಲಿದ್ದಾರೆ.
ನನ್ನ ಎಲ್ಲ ಪ್ರೀತಿಯ ಚಲನಚಿತ್ರ ಅಭಿಮಾನಿಗಳೇ, ಇವತ್ತು ನಮ್ಮ ಅರುಣ್‌ಮಾನವ್ ನಿರ್ದೇಶನ ಮಾಡಿರುವ ಸಿನಿಮಾ jasti preethi ಅದು ಬಿಡುಗಡೆ ಆಗ್ತಾ ಇರೋದು ಬಹಳ, ಅದರ ಟ್ರೈಲರ್ ಮತ್ತು ಹಾಡುಗಳು ಬಿಡುಗಡೆ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಮ್ಮ ಶಿವರಾಮ್ ಅವರು ಅದಕ್ಕೆ ಸಂಪೂರ್ಣವಾಗಿ ಬಂಡವಾಳವನ್ನು ಹಾಕಿ ಈ ಸಿನಿಮಾ ಇಷ್ಟು ಯಶಸ್ವಿಯಾಗಿ ಆಗೋದಕ್ಕೆ ಅವರು ಕೂಡ ಕಾರಣ ಆಗಿದ್ದಾರೆ. ಅಷ್ಟೇ ಅಲ್ಲ, ಈ ಚಿತ್ರತಂಡದ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಟೀಸರ್ನ ಈ ಮೂಲಕ ಉದ್ಘಾಟನೆಯನ್ನ ಮಾಡಿ ಒಂದು ಟೀಸರ್ನ ನೋಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಚಿತ್ರತಂಡಕ್ಕೆ, ಮುಖ್ಯವಾಗಿ ಚಿತ್ರದ ನಮ್ಮ ರಮಾನಂದ ಹೇಳ್ತಾ ಇದ್ರು, ಧರ್ಮ ಕೀರ್ತಿರಾಜ್ ಅವರ ಪುತ್ರ ಅಂತ ಹೇಳಿ ಬಹಳ ಸಂತೋಷ ಆಯಿತು. ನಿಮ್ಮಂಥ ಹುಡುಗರು ಬೆಳಿಬೇಕು ಕನ್ನಡದಲ್ಲಿ. ಅನೇಕ ಜನ ಕಲಾವಿದರು ಇಲ್ಲಿದ್ದಾರೆ. ಈ ಎಲ್ಲ ತರುಣರಿಗೆ, ತರುಣಿಯರಿಗೆ ನಾನು ಶುಭವನ್ನು ಹಾರೈಸಿ ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ಯಶಸ್ಸು ಗಳಿಸಲಿ ಅಂತ ಮನಃಪೂರ್ವಕವಾಗಿ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ದೇವ್ರೇ, ಈ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಪೂರ್ತಿ ರಾತ್ರಿ ಮುಳುಗಿರೋರ್ನ ನೀನೇ ಕಾಪಾಡ್ಬೇಕು. ಇಂಪ್ರೆಸ್ ಆಯ್ತಾ?
Love, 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 lots of love, jasti preethi.
ನಮಸ್ಕಾರ. ಮೊದಲನೇದಾಗಿ ಜಾಸ್ತಿ ಪ್ರೀತಿ ಟೈಟ್ಲೇ ಹೇಳ್ದಂಗೆ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು. ಮೊದಲನೇ ಸಲ ನನಗೆ ಅರುಣ್‌ಮಾನವ್ ಸರ್ ನನಗೆ ಕತೆ ಬಂದು ಹೇಳಿದಾಗ, I think 2017-18, Covid ಮುಂಚೆ ಆಗಿದ್ದಿದ್ದು. ಸೊ ಅವಾಗ ಬಂದು ನನಗೆ ಕತೆ ಹೇಳಿದಾಗ, ಇಲ್ಲ ಸರ್ ಮಾಡೋಣ, ತುಂಬ ಚೆನ್ನಾಗಿದೆ, ಅವ್ರ ನರೇಶನು ತುಂಬ ಚೆನ್ನಾಗಿತ್ತು. ಅದೇ ಥರ ಒಂದು ಪ್ಯೂರ್ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಯಾವ ಥರ ಇರುತ್ತೆ, ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಮಾಡಿ ಇದು ಅಂತ ಕನ್ವಿನ್ಸ್ ಮಾಡಿದ್ರು. ಸೊ ತುಂಬ ಇಷ್ಟ ಆಗಿ ಈ ಸಿನಿಮಾನ ಮಾಡಿದ್ದೀನಿ. ಅದೇ ಥರ ನಮ್ಮ ಶಿವರಾಮ್ ಕೊಡತಿ ಸರ್ ಅವರು, ಫಸ್ಟು ಅವರು ಆ್ಯಕ್ಚುಲಿ ಮೂಲತಃ ಅವರು ರಿಯಲ್ ಎಸ್ಟೇಟು ಮತ್ತು ಬಿಲ್ಡಿಂಗ್ಸು, ಸೊ ಈ ಥರ ಇದರೆಲ್ಲ ಪ್ರೊಫೆಷನಲ್ ಇರೋದು. ಬಟ್ ಅವರು ಸಿನಿಮಾ 2018ರಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ಇವಾಗ ಬಿಡುಗಡೆ ಹಂತಕ್ಕೆ ಬಂದೈತೆ. ಬಟ್ ಯಾವತ್ತೂ ಅವರು ಸಿನಿಮಾಗೇನೂ ಕಮ್ಮಿ ಮಾಡಿಲ್ಲ. ಯಾಕಂದರೆ ಒಬ್ಬೊಬ್ಬರು ಏನಾಗುತ್ತೆ, 3 ವರ್ಷ 4 ವರ್ಷ ಆದಮೇಲೆ ತುಂಬ ಒಂಥರ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಏನಪ್ಪ ಇಷ್ಟು ವರ್ಷ ತೊಗೊತಾ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಬಟ್ ಅವರು ಪ್ರತಿಯೊಂದು ಹಂತದಲ್ಲೂ ಒಂದು ತುಂಬ ಪ್ಯಾಷನೇಟ್ ಆಗಿ, ಇಲ್ಲ ಸರ್ ಚೆನ್ನಾಗೇ ಮಾಡೋಣ, ಚೆನ್ನಾಗಿ ರಿಲೀಸ್ ಮಾಡೋಣ ಸಿನಿಮಾನ, ಆಡಿಯೋ ಲಾಂಚು ಚೆನ್ನಾಗಿ ಮಾಡೋಣ, ಪಬ್ಲಿಸಿಟಿ ಏನೇನು ಬೇಕು ಎಲ್ಲ ಥರ ಮಾಡಿಕೊಂಡು ಸಿನಿಮಾಗಳು ಮಾಡೋಣ ಅಂತ. ಸೊ ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಇವತ್ತು ಒಂದೊಂದ್ಸಲಿ ನೋಡಿದಾಗ ಸಿನಿಮಾಗಳು ನೀವೇ ನೋಡ್ತಾ ಇದ್ದೀರಾ, ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಪ್ರೇಕ್ಷಕರ ಕೊರತೆ ಅದು ಅಂತ. ಆಮೇಲೆ ಸುಮಾರು ಜನ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸ್ ಎಲ್ಲ ಬಂದು ಯಾರು ಸಿನಿಮಾಗೆ ಬರ್ತಿಲ್ಲ ಬರ್ತಿಲ್ಲ ಅಂತ. ಬಟ್ ಆ ಟೈಮಲ್ಲೂ ನೀವು ಧೈರ್ಯ ಮಾಡಿ, ಇಲ್ಲ ಒಂದು ನಂಬಿಕೆ ಇದೆ ಸಿನಿಮಾ ಮೇಲೆ ನಿಮಗೆ, ಸಿನಿಮಾ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಮೂಡಿ ಬಂದೈತೆ, ಚೆನ್ನಾಗಿ ಆ್ಯಕ್ಚುಲಿ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಕಂಟೆಂಟ್ ಇದ್ದರೆ ಇವತ್ತು ಸಿನಿಮಾ ನೋಡ್ತಾರಂತ ನೀವು ಹೇಳ್ತಾ ಇದ್ರಿ ನನಗೆ. So hats off to you sir, thank you, thank you so much. ಹಾಗೂ ಈ ಸಿನಿಮಾಲಿ ಕೃಷಿತಪಂಡ ನನ್ನ ಜೋಡಿಯಾಗಿ ನಟಿಸಿದ್ದಾರೆ. ಆ್ಯಂಡ್ ನೈಸ್ ಕಾಂಬಿನೇಷನ್. ಆಮೇಲೆ ಲಕ್ಷ್ಮೀದೇವಿ ಅಮ್ಮ ಅವರಿದ್ದಾರೆ. So it was good working. ಆಮೇಲೆ ಮುರಳಿ ಅವರು, ಶೋಭಾ ಅವರು, ಸೊ they are ಇನ್ನೊಂದು ಪೇರ್ ಅವರು. So it was wonderful working with everybody. And ನಮ್ಮ ಮಲ್ಲಿಕಾರ್ಜುನ್ ಸರು, DOP ಆಗಿ ಸತೀಶ್ ಸರು, ಮಲ್ಲಿಕಾರ್ಜುನ್ ಸರು ತುಂಬ ಸಪೋರ್ಟಿವ್ ಆಗಿದ್ದರು ಥ್ರೂ ಔಟ್ the cinema. Mallikarjun sir ಅಂತೂ ತುಂಬ ರೇಗಿಸ್ಕೊಂಡು ರೇಗಿಸ್ಕೊಂಡು ನಂಗೆ ಶೂಟಿಂಗ್ ಟೈಮಲ್ಲಿ ತುಂಬ ಇಷ್ಟ ಎಂಜಾಯ್ ಲಾಟ್. ಸೊ ಆ್ಯಂಡ್ ಇವತ್ತಿನ ನಮ್ಮ ಆ್ಯಕ್ಚುಲಿ ಈ ವೇದಿಕೆಗೆ ಇವತ್ತು ಆ್ಯಕ್ಚುಲಿ ನಾವೇನು ಆಡಿಯೋ ಲಾಂಚ್ ಅಂತ ಕರಿತೀವಿ, I think Vineeth ಅವರು, I think he's the main hero ಇವತ್ತು ಈ ಸಿನಿಮಾಗೆ. ಯಾಕಂದರೆ ಸಾಂಗ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದೈತೆ. ಆ್ಯಂಡ್ ಪ್ರೀವಿಯಸ್ ನಾನು ರೆಕಾರ್ಡಿಂಗ್ ಟೈಮಲ್ಲೂ ಕೇಳಿದೆ, ತುಂಬ ಚೆನ್ನಾಗಿದೆ. ಆಲ್ the very best ನಿಮಗೆ. ಆ್ಯಂಡ್ ವಿಜಯ್ ಪ್ರಕಾಶ್ ಸರ್ ಎಲ್ಲ ಸಾಂಗ್ಗಳು ಹಾಡಿದ್ದಾರೆ.
It's very nice and all the best. I mean, ಇಡೀ ಚಿತ್ರತಂಡಕ್ಕೆ. I mean, ನಾವು ಇದೊಂದು ಒಂದು ಪ್ರಯತ್ನ ಅಂತಲೇ ಹೇಳ್ಬೋದು. ಒಂದು ತುಂಬ ವರ್ಷಗಳ ನಂತರ ಸಿನಿಮಾಗಳು ರಿಲೀಸ್ ಮಾಡ್ತಾ ಇದೀವಿ, ಬಟ್ ಒಂದು ಪ್ರಯತ್ನ. ಆ್ಯಂಡ್ ಮಾಸ್ಟರ್ ಗೋವಿಂದ್ ಮಾಸ್ಟರ್ ಮರ್ತ್ಬಿಟ್ಟೆ, ಸಾರಿ, ಗೋವಿಂದ್ ಮಾಸ್ಟರ್ ಸಾಂಗ್ ಶೂಟ್ ಟೈಮಲ್ಲಿ ನಾವು KGF ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಸೊ ಆ ಟೈಮಲ್ಲಿ ತುಂಬ ತುಂಬ ಸಪೋರ್ಟಿವ್ ಆಗಿದ್ದು. ಆಮೇಲೆ ಮೈಸೂರು ರಮಾನಂದನ್ ಸರು ತುಂಬ ಹಿರಿಯರು, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಬ್ಯಾಂಕ್‌ಜನಾರ್ಧನ್ ಸರು. ಸೊ ಯಾರು ಹೆಸರುಗಳು ಮರ್ತ್ಬಿಟ್ಟಿದ್ರೆ sorry. And thank you, thank you so much.
ಮೊದಲನೇದಾಗಿ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ, ಒಂದು ಉರ್ದು ಶಾಹಿರಿ ಒಂದು ಎರಡು ಸಾಲನ್ನ ಹೇಳಿ ನನ್ನ ಮಾತನ್ನು ಮುಂದುವರಿಸ್ತೀನಿ. ನಿನ್ನ ಮೇಲಿನ ಪ್ರೀತಿ ಎಂದಿಗೂ ಪ್ರೀತಿ ಹೆಚ್ಚೇ ಇತ್ತು ಅಂದು ಅಕ್ಷರಗಳಲ್ಲಿ ವ್ಯಕ್ತಪಡಿಸುತ್ತಿದ್ದೆ ಇಂದು ಮೌನವಾಗಿ. ಪ್ರೀತಿ ಅದು ಯಾವುದೇ ಆಗಿರಲಿ, ಗೆದ್ದ ಪ್ರೀತಿ, ಸೋತ ಪ್ರೀತಿ, ಪ್ರೀತಿಯ ಭಾವಗಳನ್ನ ಭಾವನೆಗೆ ತರಲಿಕ್ಕೆ ಅಥವಾ ಭಾಷೆಗೆ ತರಲಿಕ್ಕೆ ಎಲ್ಲರೂ ಸೋತವರೇ ಇಲ್ಲಿ, ಎಲ್ಲರೂ ಕವಿಗಳಲ್ಲ. ಸೊ ಪ್ರೀತಿಯ ಅವ್ಯಕ್ತ ಭಾವ ಈ jasti preethi. ಸೊ ಎಲ್ಲರೂ ಪ್ರೀತಿನ ಹೇಳ್ಕೊಳ್ಳಿಕ್ಕೆ ಕಂಪ್ಲೀಟ್ಲಿ ಫೀಲ್ ಏನಾಗ್ತಾ ಇದೆ ಒಳಗಡೆ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಖಂಡಿತ ಆಗಿರೋದಿಲ್ಲ, ಸೋತಿರ್ತೀವಿ ಎಲ್ಲರೂ. ಸೊ ಅಲ್ಲಿ ಏನನ್ನು ಸೋತಿದೀವಿ ಅದನ್ನ ನೀವಿಲ್ಲಿ ನೋಡಬಹುದು. ಒಮ್ಮೆಲೆ ಪ್ರೀತಿ ಸೋತೋಯ್ತು ಅಂದ್ಕೊಂಡ್ಬಿಡ್ತೀವಿ. ಸೊ ಸೋತಿರಲ್ಲ, ಅದು ಮತ್ತೆ ಎಲ್ಲೋ ಬಂದು ಗೆಲ್ಲುತ್ತೆ. ಗೆದ್ದೇ ಬಿಟ್ವಿ ಅಂತ.
ಮೊದಲನೇ ಸಿನಿಮಾ. ನನಗೆ ಚಿಕ್ಕ ವಯಸ್ಸಲ್ಲಿ ಸಿನಿಮಾ ನೋಡೋದಂತ ತುಂಬ ಹುಚ್ಚು ನನಗೆ. ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೆ. ಅಲ್ಲಿಂದ ಇಲ್ಲಿ ಮೆಜೆಸ್ಟಿಕ್ ಬಂದು ಅಲ್ಲಿಂದ ನಮ್ಗೆ ಇಲ್ಲಿ 18 ಕಿಲೋಮೀಟ್ರ್ ಆಗುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಬಂದು ನೋಡಿಕೊಂಡು ಹೋಗ್ತಾಯಿದ್ದೆ ನಾನು. ಇದೇನೇ ಕೆಲಸ ಅಲ್ಲಿ ಫಸ್ಟ್ ನೋಡ್ಕೊಂಡು ಹೋಗ್ತಾಯಿದ್ದೆ. ಹಿಂಗೆ ನನ್ನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಂದು. ಇದಕ್ಕೆ ನಮಗೆ ಅದೇ ಈ ಮೂವಿಗಳೆಲ್ಲ ನೋಡ್ತಾ ನೋಡ್ತಾ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಮನಸ್ಸು ಬಂತು. ಅದೇ ಟೈಮಲ್ಲಿ ನಮ್ಮ ಅರುಣ್‌ಮಾನವ್ ಅವರು ನಮ್ಗೆ ಸಿಕ್ಕಿದ್ರು. ಈ ಥರ ನಾನು ನನ್ನ ಹತ್ರ ಒಂದು ಕತೆ ಇದೆ, ನೀವು ಮಾಡ್ತೀರಾ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಕತೆ ಹೇಳಪ್ಪ, ಕತೆ ಕೇಳೋಣ ಅಂತ. ಕತೆ ಎರಡು ಸರಿ ಕೇಳಿದೆ, ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಸರಿ ಅಂದ್ಬಿಟ್ಟು ಮಾಡೋದಕ್ಕೆ ಸರಿ ರೆಡಿ ಮಾಡಿದ್ವಿ. ಆಮೇಲೆ ಅದೇ ಟೈಮಲ್ಲಿ ನಮಗೆ ಕೋವಿಡಿಂದ ನಮಗೆ ಸ್ವಲ್ಪ ಲೇಟ್ ಆಯಿತು. ಇಲ್ಲದ ಇಷ್ಟೋ ಸಿನಿಮಾ ಯಾವುದು ರಿಲೀಸ್ ಆಗಬೇಕಾಗಿತ್ತು, ಕೋವಿಡಿಂದ ಲೇಟ್ ಆಯಿತು. ಆಮೇಲೆ ನಮಗೆ ಸ್ಟಾರ್ಟಿಂಗ್ ಇದು ಶೂಟಿಂಗ್ ಟೈಮಲ್ಲಿ ನಮ್ಮೆಲ್ಲ ಕಲಾವಿದರು, ನಮ್ಮ ಕೀರ್ತಿರಾಜು, ಮುರಳಿಯವರು, ಕೃಷಿತಪಂಡ ಅವರು, ಮತ್ತು ಬ್ಯಾಂಕ್‌ಜನಾರ್ಧನ್ ಅವರು, ಮತ್ತು ರಮಾನಂದ್ ಅವರು ಎಲ್ಲರೂ ಚೆನ್ನಾಗಿ ನಮ್ಗೆ ಹೊಂದ್ಕೊಂಡು ಕೆಲಸ ಮಾಡಿದ್ರು. ಯಾರು ಏನು ಇವತ್ತಿಗೇನು ತೊಂದರೆ ಇಲ್ಲ, ತೊಂದರೆ ಆಗಿಲ್ಲ ನಮಗೆ. ಚೆನ್ನಾಗಿ ಬಂದಿದೆ, ಹಾಡುಗಳೆಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ದೊಡ್ಡ ದೊಡ್ಡವ್ರ ಕೈಯಲ್ಲೇ ದೊಡ್ಡ ದೊಡ್ಡವರೆಲ್ಲ ಹಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ನಮಗೆ ಇದರಿಂದ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಬೇಕಂದ್ಬಿಟ್ಟು ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ಮೊದಲನೇದಾಗಿ jasti preethi ಸಿನಿಮಾದ ತಂಡದ ಎಲ್ಲ ಟೆಕ್ನಿಷಿಯನ್ಸು ಮತ್ತು ನಮ್ಮ ಪ್ರೊಡ್ಯೂಸರ್ಸಸ್ಸು, ಕೋ ಆರ್ಟಿಸ್ಟು, ನಿರ್ದೇಶಕರು ಅರುಣ್ ಸರು, ಅವರಿಲ್ಲ ಅಂತಂದರೆ ನಮಗೆ ಬೇಸಿಕಲಿ ಸ್ಟೇಜ್ ಮೇಲೆ ನಾವು ಮೇ ಬಿ ಇರ್ತಾ ಇರಲಿಲ್ವೇನೋ. ಅವ್ರ ಸಪೋರ್ಟಿಂದಲೇ ನಾವು ಈ ಸ್ಟೇಜ್ ಮೇಲೆ ಇದ್ದೀವಿ. ಎಸ್ಪೆಷಲಿ ಶೋಭಾ ಅವರು,
ಕೂತ್ಕೊಳ್ಳಿ ಸರ್, ಎಲ್ಲ ಕ್ಯಾಮ್ರಾ ಇದೆ, ಎಲ್ಲ ವೀಡಿಯೋ ತೆಗಿತಾ ಇದ್ದಾರೆ ಅಲ್ಲಿ ಎಲ್ಲ. ನೀವು ಹಿಂಗೆ ಅಡ್ಡ ಬಂದ್ಬಿಟ್ರೆ ಪಾಪ.
ನಮ್ಮ ಆತ್ಮೀಯರು. ಇವ್ರು ಬಿಟ್ಟು ನಾವು ಯಾವತ್ತೂ ಇವ್ರ ಸಪೋರ್ಟ್ ಇಲ್ಲದೆ ಮೇ ಬಿ ಬೆಳೆಯೋದಕ್ಕೆ ಚಾನ್ಸೇ ಇಲ್ಲ. ಅದರಲ್ಲೂ ಮೀಡಿಯಾದವರು, ನಮ್ಮ ಮಲ್ಲಿ ಸರು, ಮೇ ಬಿ ಈ ಸಿನಿಮಾ 4 ಇಯರ್ಸ್ ಏನೋ ಆಯಿತು. Jasti Preethi behind there is many struggles. Arun ಅವರು ಮೇ ಬಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ಜೊತೆಲೇ ಬರ್ತಾ ಇದ್ದೀವಿ. ಪ್ರತಿ ಮೂಮೆಂಟು, ಪ್ರತಿದಿನ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ.
ಕಣ್ಣಲ್ಲೇ ಕಣ್ಣಿಟ್ಟು ಸುಮ್ಮನೆ ನೋಡು ಸಾಕಾರ, ಒಬ್ಬಟ್ಟು ತುಂಬಿಟ್ಟು ತಂದೆನು ನಿಂಗೆ ಒಂದ್ಸಾರ. ಅಂದ ನೋಡಿ ಬಾಚಿಕೊಳ್ಳೋ, ಚಂದ ನೋಡಿ ದೋಚಿಕೊಳ್ಳೋ, ಬೊಂಬೆಯಂತ ತಪ್ಪಿಕೊಳ್ಳೋ, ಮುತ್ತು ಕೊಟ್ಟು ಎತ್ತಿಕೊಳ್ಳೋ, ಬಯಸಿದ ಕಣ್ಣಲ್ಲೇ ಕಣ್ಣಿಟ್ಟು ಸುಮ್ಮನೆ ನೋಡು ಸಾಕಾರ, ಒಬ್ಬಟ್ಟು ತಂಬಿಟ್ಟು ತಂದೆನು ನಿಂಗೆ ಒಂದ್ಸಾರ. ಅಂದ ನೋಡಿ ಬಾಚಿಕೊಳ್ಳೋ, ಚಂದ ನೋಡಿ ದೋಚಿಕೊಳ್ಳೋ, ಬೊಂಬೆಯಂತ ತಪ್ಪಿಕೊಳ್ಳೋ, ಮುತ್ತು ಕೊಟ್ಟು ಎತ್ತಿಕೊಳ್ಳೋ, ಬಯಸಿದ.
ಉತ್ತರ ಭಾರತ ಸುತ್ತಾಡಿ ಅಲೆದೆ ನಾನು, ದಿಲ್ಲಿಯ ದಾಟಿ ಇಲ್ಲಿಗೆ ಇಳಿದೆನು ನಾನು. ನನಗೆ ನೆರಳು ಕೊಡುತ್ತೀರಾ, ತುಟಿಗೆ ತುಟಿಯ ಇಡುತ್ತೀರಾ, ಕೊನೆ ತನಕ ನನ್ನ ಮನೆ ತನಕ ಬದುಕಲಿ ಗೆಳತಿರ ಸುಖ ದುಃಖ ಬಯಸೊತ್ತಾಡಿದ ನಿಮಗೆಂದೇ ಇದೆ ಮೋಹದ ಕಣ್ಣಲ್ಲಿ ಕಣ್ಣಿಟ್ಟು ಸುಮ್ಮನೆ ಹೋದ ಸಾಕಾರ, ಒಬ್ಬಟ್ಟು ತುಂಬಿಟ್ಟು ನನ್ನನ್ನು ನಿಮಗೆ ಮನಸಾರ.